ನಮಸ್ಕಾರ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬ್ಯಾಕ್ಡ್ರಾಪ್ ಡೆಕೋರೇಷನ್ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇಲ್ಲಿ ನಾನು ಸ್ಟ್ಯಾಂಡ್ ಯೂಸ್ ಮಾಡ್ತಾಯಿದ್ದೀನಿ. ಈ ಸ್ಟ್ಯಾಂಡು ನನ್ನ ಮಗಳು ಬರ್ತ್ಡೇಗೆ ಡೆಕೋರೇಷನ್ ಮಾಡೋಕ್ಕಂತಲೇ ತರಿಸಿದ್ದೆ. ಚೆನ್ನಾಗಿದೆ ಸ್ಟ್ಯಾಂಡು, ಸ್ಟ್ರಾಂಗ್ ಆಗಿದೆ, ವೆಯ್ಟ್ ತಡೆಯುತ್ತೆ. ಆಮೇಲೆ ಇದರಲ್ಲಿ ಏನಂದರೆ 3 ರಾಡ್ಸ್ ಕೊಟ್ಟಿರ್ತಾರೆ. ಹೈಟೂ ಲೆಂತು ಅಡ್ಜಸ್ಟ್ ಮಾಡ್ಕೋಬೋದು ಮತ್ತು ಅಗ್ಲಾನು ಅಡ್ಜಸ್ಟ್ ಮಾಡ್ಕೋಬೋದು, ವಿಡ್ತೂ. ಇದು ಆ್ಯಕ್ಚುಲಿ ಫೋಟೋಗ್ರಫಿ ಸ್ಟ್ಯಾಂಡು, ಬಟ್ ನಾನು ಡೆಕೋರೇಷನ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ ಆಲ್ಮೋಸ್ಟು. ಮತ್ತು ಈ ರೀಲ್ಸು ಶಾರ್ಟ್ಸ್ ಮಾಡೋವರೆಗೂ ಯೂಸ್ ಆಗುತ್ತೆ ಈ ಥರ ಸ್ಟ್ಯಾಂಡ್ ತೊಗೊಂಡು ಬ್ಯಾಕ್ಗ್ರೌಂಡ್ ಏನಾದ್ರು ಸ್ಕ್ರೀನ್ ತೊಗೊಂಡ್ರೆ. ಅದಕ್ಕೆ ನಾನು ಈ ಥರ ಗ್ರೀನ್ ಮ್ಯಾಟ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಮ್ಯಾಟ್ಸನ್ನು ನಾನು ಲೋಕಲ್ ಶಾಪಲ್ಲೇ ತೊಗೊಂಡಿದ್ದೆ. ಇದು ಫ್ಲವರ್ಸ್, ಆರ್ಟಿಫಿಷಿಯಲ್ ಫ್ಲವರ್ಸು ಇಲ್ಲ ಕ್ರಾಫ್ಟ್ ಐಟಮ್ಸು ಆ ಥರ ಎಲ್ಲ ಮಾರ್ತಾರಲ್ಲ, ಆ ಥರ ಶಾಪಲ್ಲಿ ಸಿಕ್ಕಿತ್ತು. ಆನ್ಲೈನಲ್ಲೂ ಸಿಗುತ್ತೆ, ಅಮೆಝಾನಲ್ಲೂ ಇದೆ. ಸ್ಟ್ಯಾಂಡು ಮತ್ತು ಗ್ರೀನ್ ಮ್ಯಾಟ್ ಎರಡೂ ಅಮೆಝಾನಲ್ಲೂ ತೊಗೋಬೋದು, ಆನ್ಲೈನಲ್ಲಿ ತೊಗೋಬೇಕು ಅನ್ನೋರು. ಇದನ್ನು ಈ ಥರ 3 ಮ್ಯಾಟ್ನ ನಾನು ದಾರ ಕಟ್ಟಿ ಅಟ್ಯಾಚ್ ಮಾಡಿ ಅದನ್ನು ಮತ್ತೆ ನಾನು ಸ್ಟ್ಯಾಂಡಿಗೆ ಕಟ್ತಾಯಿದ್ದೀನಿ. ಈ ಥರ ಎರಡು ಸೈಡು ಒಟ್ಟು 6 ಮ್ಯಾಟ್ಸ್ ಕಟ್ಟಿದ್ದೀನಿ ನಾನು ಟೋಟಲು. ಕಟ್ಟಿ ಇದು ಹೈಟ್ ನೋಡಿ, ಹೈಟ್ ಮೇಲೆ ಕೆಳಗೆ ಮಾಡ್ಕೋಬೋದು ಅಡ್ಜಸ್ಟ್. ತುಂಬ ಹೈಟ್ ಬೇಕಂದರೆ ಮೇಲೂ 9 ಅಡಿ ಉದ್ದ, 9 ಅಡಿ ಅಗಲ ಇದೆ. ಸೊ ಅಷ್ಟು ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಚಿಕ್ಕದು ಬೇಕಂದರೆ ಚಿಕ್ಕ ಕೆಳಗೇ ಮಾಡ್ಕೋಬೋದು. ಇದು ಮಾಡಾದಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ಇದು ಶಾಲೆಲ್ಲ ಇರುತ್ತಲ್ವ ಮನೇಲಿ ಹೇಗೋ, ಆ ಥರ ಒಂದು ಶಾಲ್ ತಂದು ರೆಡ್ ಕಲರ್ ಶಾಲ್ ಅದನ್ನು ನಾನು ಅಟ್ಯಾಚ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಫಸ್ಟೇ ಎಲ್ಲ ಶಾಲ್ ಹಾಕಿ ಆಮೇಲೆ ಹೈಟ್ ಅಡ್ಜಸ್ಟ್ ಮಾಡಬೇಕಿತ್ತು, ಬಟ್ ಫಸ್ಟೇ ಮಾಡಿಬಿಟ್ಟೆ. ಆಮೇಲೆ ರಿಯಲೈಸ್ ಆಯಿತು ಕೆಳಗೆ ಇದ್ದರೆ ಎಲ್ಲ ಹಾಕೋಕ್ಕೆ ಈಸಿ ಆಗೋದು ಅಂತೇಳಿ. ಈ ಥರ ಶಾಲ್ನ ಹಾಕ್ತಾಯಿದ್ದೀನಿ, ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಹೇಳಿ. ಈ ಥರ ಶಾಲ್ ಇಲ್ಲ ಅಂದರೆ ಮನೇಲಿ ಯಾವ್ದಾದ್ರು ಹೆವಿ ಸ್ಯಾರಿ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಇದನ್ನು ಮತ್ತೆ ಸೈಡಿಗೆ ಗಾಳಿಗೆ ಹಾರಬಾರ್ದು ಅಂತ ಆ ಮ್ಯಾಟ್ ಜೊತೆನೇ ಆ ಶಾಲ್ನ ಪಿನ್ ಹಾಕಿ ನಾನು ಮತ್ತೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಥರ ಚೆಂಡು ಹಾರ ಅಂತೂ ಸಿಕ್ಕೇ ಸಿಗುತ್ತೆ ಎಲ್ಲ ಕಡೆ, ತುಂಬ ಕಾಮನ್ ಆಗಿದೆ. ಈ ಹಾರನ ನಾನು ಅಲ್ಲಲ್ಲಿ ಕಟ್ತಾಯಿದ್ದೀನಿ. ನಮಗೆ ಎಲ್ಲೆಲ್ಲಿ ಬೇಕೋ ಡೆಕೋರೇಟ್ ಮಾಡೋಕ್ಕೆ ಅಲ್ಲಲ್ಲಿ ನಾನು ಕಟ್ತಾಯಿದ್ದೀನಿ, ಎರಡು ಸೈಡು ಮತ್ತು ಈ ಕಡೆ ಎಡ್ಜಸ್ಸಲ್ಲಿ. ಈ ಹಾರಕ್ಕೆ ನಾನು ಕೆಳಗಡೆ ಗಂಟೆನೂ ಕಟ್ಟಿದ್ದೀನಿ, ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಆಮೇಲೆ ಈ ಥರ ಫ್ಲವರ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಈ ಫ್ಲವರ್ ಮಾಡೋದು ತುಂಬ ಈಸಿ. ಈ ಥರ ಉಲ್ಲನ್ ಸಿಗುತ್ತೆ, ಡೆಕೋರೇಷನ್ ಉಲ್ಲನ್ ಅಂತ. ಅದನ್ನು ಈ ಥರ ಕ್ಯಾನ್ವಾಸ್ ಕಟ್ ಮಾಡಿ ಫ್ಲವರ್ ಶೇಪಲ್ಲಿ ಅದಕ್ಕೆ ಸ್ಟಿಕ್ ಮಾಡಬೇಕು. ಗ್ಲೂಗನ್ ಯೂಸ್ ಮಾಡಿ ಸ್ಟಿಕ್ ಮಾಡಿದ್ರೆ ಈ ಥರ ಫ್ಲವರ್ಸ್ ರೆಡಿ ಆಗುತ್ತೆ. ಇದನ್ನು ನಾನು ಪಿನ್ ಹಾಕಿ ಅದು ಮ್ಯಾಟಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಥರ ನಾನು ಎರಡು ಸೈಡು 3 3 ಅಂದರೆ ಒಟ್ಟು 6 ಫ್ಲವರ್ಸ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಪಿನ್ಸ್ ಜಾಸ್ತಿ ಇಟ್ಕೊಂಡ್ರೆ ಆಯಿತು. ಈ ಸೇಫ್ಟಿ ಪಿನ್ ಇರುತ್ತಲ್ಲ ಅದೇ ಇದ್ದರೆ ಸಾಕು. ಅದರಿಂದನೇ ಎಲ್ಲ ಕಡೆ ಪಿನ್ ಹಾಕಿ ಹಾಕಿ ಬಟ್ಟೆ ಇರುತ್ತಲ್ವ ಹೇಗೋ ಅಟ್ಯಾಚ್ ಮಾಡ್ಬೋದು. ಆಮೇಲೆ ಆ ಮ್ಯಾಟಲ್ಲೂ ಸ್ವಲ್ಪ ಗ್ಯಾಪ್ ಗ್ಯಾಪ್ ಇದೆ, ಆ ಗ್ಯಾಪಲ್ಲಿ ಪಿನ್ ಹಾಕಿ ಎಲ್ಲ ಸೇರಿಸ್ಬಿಡ್ಬೋದು. ಇದು ಮಿಡಲಲ್ಲಿ ಒಂದು ಪಿನ್ ಹಾಕಿ ಈ ಥರ ಮಾಡಿದ್ದೀನಿ. ಮತ್ತು ಈ ಥರ ಗಂಟೆ, ಇದೆಲ್ಲ ನಾನು ಹೋಲ್ಸೇಲ್ ಅಂಗಡಿಯಲ್ಲಿ ತಂದಿರೋದು, ಕ್ರಾಫ್ಟ್ ಶಾಪಲ್ಲಿ. ಸೊ ನನಗೆಲ್ಲ ಕಡಿಮೆ ಬಿದ್ದಿದೆ. ಈ ಗಂಟೆನೂ ಪ್ಯಾಕೆಟ್ 150 ರುಪೀಸು, ಮತ್ತು ಆ ಫ್ಲವರ್ಸು ಫುಲ್ಲು 5 ಹಾರ ಇರುತ್ತೆ, ಅದು 150 ರುಪೀಸು. ಆ ಥರ ಹೋಲ್ಸೇಲ್ ಪ್ರೈಸಲ್ಲಿ ನಾನು ತಂದಿರೋದು. ಇದಕ್ಕೂ ಈ ಉಲ್ಲನ್ನು ಕಟ್ಟಿ ನಾನು ಲೆಂತ್ ನೋಡ್ಕೊಂಡು ಕಟ್ ಮಾಡಿ ಅದಕ್ಕೆ ಹಿಂದೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಸೊ ಆ ಫ್ಲವರ್ ಕೆಳಗಿಂದ ಇದಾಗಲಿ, ಚೆನ್ನಾಗಿ ಕಾಣಲಿ ಅಂತ ಹೇಳಿ.
ನಾನು ಸ್ವಲ್ಪ ಗ್ಯಾಪ್ ತೊಗೊಂಡು ತುಂಬ ದಿನಗಳಾದಮೇಲೆ ವೀಡಿಯೋಸು ಮತ್ತೆ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಸ್ವಲ್ಪ ರೆಗ್ಯುಲರಾಗಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲಲ್ಲಿ ಸ್ವಲ್ಪ DIYs ಜಾಸ್ತಿ ಇರುತ್ತೆ. ಅಂದರೆ ಮನೆಯಲ್ಲಿರೋ ವಸ್ತುಗಳನ್ನೇ ಬಳಸಿ ಹೇಗೆ ನಾವು ಮನೇನ ಅಂದವಾಗಿ ಇಟ್ಕೋಬೋದು ಮತ್ತು ಬೇರೆ ಕ್ರಿಯೇಟಿವ್ ಆಗಿ ಏನೇನು ಮಾಡ್ಬೋದು ಅಂತೆಲ್ಲ ನೋಡ್ಬೋದು ನನ್ನ ಚಾನಲಲ್ಲಿ. ನೋಡಿ, ಈಗ ಫೈನಲಾಗಿ ಎಲ್ಲ ಆಗಿದೆ. ಸೊ ಅದನ್ನು ಹೈಟ್ ಅಡ್ಜಸ್ಟ್ ಮಾಡಿ ಹೈಟ್ ಮೇಲೆ ಏರಿಸಿದೆ. ಮತ್ತು ಇಲ್ಲಿ ಒಂದೊಂದೇ ಗಂಟೆ ಮಧ್ಯಕ್ಕೆ ಇಟ್ಟಿದ್ದೆ. ಅದಕ್ಕೆ ಈ ಥರ ಫ್ಲವರ್ಸು ಸ್ಟಿಕ್ ಮಾಡ್ತಾಯಿದ್ದೀನಿ. ಇದು ಫ್ಲವರ್ಸ್ ಎಲ್ಲ ಅದೇ ಶಾಪ್ಗಳಲ್ಲಿ ಸಿಗುತ್ತೆ. ಇವೆಲ್ಲ ಪೀಸ್ ಲೆಕ್ಕ ಆ ಥರ ಪ್ರೈಸಸ್ ಹೇಳ್ತಾರೆ. ನಾವು ಯಾವ ಥರ ಇಷ್ಟ ಬೇಕೋ ಅದು ಹಾಕ್ಬೋದು. ಇದು ಹಿಂದೆ ಈ ಥರ ಹಸಿರು ಸ್ಯಾರಿನ ಹಾಕಿದ್ದೀನಿ. ಯಾಕಂದರೆ ಆ ಮ್ಯಾಟಲ್ಲಿ ಹೋಲ್ ಹೋಲ್ ಇತ್ತಲ್ಲ, ಅದೊಂಥರ ಗ್ಯಾಪ್ ಗ್ಯಾಪ್ ಕಾಣಬಾರ್ದು, ಬಿಳಿ ಬಿಳಿ ಗೋಡೆ ಕಾಣುತ್ತೆ ಅಂತ ಹೇಳಿ ಅಲ್ಲಿ ಹಸಿರು ಸ್ಯಾರಿ ಇಲ್ಲ ವೇಲ್ ಏನಾದರೂ ಹಾಕಿದ್ರೆ ಕವರಾಗಿ ಈ ಥರ ಡೆನ್ಸಾಗಿ ಚೆನ್ನಾಗಿ ಕಾಣುತ್ತೆ. ಮತ್ತು ನೋಡಿ, ಸೈಡಿಗೆ ಈ ಥರ ಪಾಟ್ ಇಟ್ಟು ಈ ಥರ ಇಲ್ಲಿ ನಾವು ದೇವ್ರನ್ನ ಕೂರಿಸ್ಕೋಬೋದು. ಮತ್ತು ಮುಂದೆ ಹಣ್ಣು ಅದು ಇದೆಲ್ಲ ಇಟ್ಕೊಂಡು ದೀಪ ಅವೆಲ್ಲ ಇಟ್ಟಾಗ ಫುಲ್ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಲುಕ್ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಸ್ಟ್ಯಾಂಡ್ ಬಳಸಿ ಹೇಗೆ ಡೆಕೋರೇಟ್ ಮಾಡೋದು ಅಂತ ತೋರಿಸಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟ್ಯಾಂಡ್ ಇಲ್ಲದೆ ಹೇಗೆ ಡೆಕೋರೇಷನ್ ಮಾಡ್ಬೋದು ಅಂತ ಹೇಳಿ ತೋರಿಸ್ತೀನಿ. ಹೋಪ್ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಕಳಿಸಿ ನನಗೆ ಸಪೋರ್ಟ್ ಮಾಡಿ. ನೋಡಿ, ಇದು ಲೈಟ್ನು ಕೂಡ ಹಿಂದೆ ಅಟ್ಯಾಚ್ ಮಾಡಿದೆ. ಲೈಟ್ ಹಾಕಿದಾಗ ಹೀಗೆ ಕಾಣುತ್ತೆ. ಈ ಎಲ್ಲ ಪ್ರಾಡಕ್ಟ್ಸ್ದು ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.